ನಮಸ್ಕಾರ ಸ್ನೇಹಿತರೆ, ಇವತ್ತಿನ ದಿವಸ ಗ್ರಾಮೀಣ ಭಾಗದ ಜನರಿಗೆ ಅತಿ ಹೆಚ್ಚು ಉದ್ಯೋಗವನ್ನು ನೀಡಿದಂಥ ಉದ್ಯೋಗ ಖಾತ್ರಿ ಯೋಜನೆ ಬಗ್ಗೆ ಹೇಳ್ತಾ ಇದ್ದೇನೆ. ಮಹಾತ್ಮ ಗಾಂಧಿ ಉದ್ಯೋಗ ಖಾತ್ರಿ ಯೋಜನೆಯು ಎರಡು ಸಾವಿರದ ಐದರಲ್ಲಿ ಸ್ಥಾಪನೆಯಾದ ಸಂದರ್ಭದಲ್ಲಿ ಅಂದಿನಿಂದ ಇಂದಿನವರೆಗೂ ಜನಸಾಮಾನ್ಯರಿಗೆ ಉದ್ಯೋಗವನ್ನು ನೀಡುತ್ತಾ ಬಂದಿರುತ್ತದೆ. ಇದನ್ನು ಈ ಎರಡು ಸಾವಿರದ ಇಪ್ಪತ್ತೈದು ಲೋಕಸಭೆಯ ಸಂಸತ್ತಿನಲ್ಲಿ ನರೇಗಾ ಎಂಬ ಹೆಸರಿನ ಬದಲಾಗಿ ವಿ ಬಿ ಜಿ ರಾಮ್ಜಿ ಎಂಬ ಹೆಸರಿನ ಮೂಲಕ ಈ ಯೋಜನೆಯನ್ನು ಜಾರಿಗೆ ತರಲಾಗಿದೆ. ಅಂದರೆ ವಿಕಸಿತ್ ಭಾರತ್ ಗ್ಯಾರಂಟಿ ರೋಜ್ಗಾರ್ ಅಜೀವಿಕಾ ಮಿಷನ್ ಎಂಬ ಹೆಸರಿನ ಮೂಲಕ ಈ ಯೋಜನೆಯನ್ನು ಜಾರಿಗೆ ತರಲಾಗಿದೆ. ನರೇಗಾ ಮತ್ತು ಈ ಹೊಸ ಯೋಜನೆಗೆ ಸಂಬಂಧ ಏನಂದರೆ, ನರೇಗಾದಲ್ಲಿ ನೂರು ಮಾನವ ದಿನಗಳನ್ನು ಹೊಂದಿದ್ದು, ಈ ಹೊಸ ಯೋಜನೆಯಲ್ಲಿ ಒಂದೂರ ಇಪ್ಪತ್ತೈದು ಮಾನವ ದಿನಗಳನ್ನು ಹೊಂದಿದೆ. ಕಾರ್ಮಿಕರು ದುಡಿದಂಥ ಒಂದು ವಾರದಲ್ಲಿ ಅವರ ವೇತನವನ್ನು ಅವರ ಅಕೌಂಟಿಗೆ ಹಾಕುವಂಥ ಸಂದರ್ಭವನ್ನು ಈ ಹೊಸ ಮಿಷನ್ನಲ್ಲಿದೆ. ಈ ಈ ಹೊಸ ಯೋಜನೆಯು ನೀರಿನ ಸಂಗ್ರಹಣೆ, ಹವಾಮಾನದ ಪರವಾಗಿ ನಿಂತಿದೆ. ಇಲ್ಲಿ ಮೇ ಮೆಜರ್ಮೆಂಟ್ ಮಾಡಿದ ಅನುದಾನಕ್ಕಿಂತ ಹೆಚ್ಚಾದ ಸಂದರ್ಭದಲ್ಲಿ ಅರವತ್ತು ಪರ್ಸೆಂಟೇಜ್ ಅನ್ನು ಅನುದಾನ ಕೇಂದ್ರ ಸರ್ಕಾರ, ನಲವತ್ತು ಪರ್ಸೆಂಟೇಜ್ ಅನುದಾನವನ್ನು ನಮ್ಮ ರಾಜ್ಯ ಸರ್ಕಾರವನ್ನು ನೀಡುವ ಹಂತದಲ್ಲಿದೆ. ಈ ಇದರಲ್ಲಿ ಬಯೋಮೆಟ್ರಿಕ್, ಮಾರ್ನಿಂಗ್ ಬಯೋಮೆಟ್ರಿಕ್ ಮತ್ತು ಸಾಯಂಕಾಲ ಕೆಲಸ ಬಿಡುವ ಸಂದರ್ಭದಲ್ಲಿ ಬಯೋಮೆಟ್ರಿಕ್, ವರ್ಷದಲ್ಲಿ ಎರಡು ಸಾರಿ ಈ ಒಂದು ವರ್ಷದಲ್ಲಿ ಆದಂಥ ಅಡಿಟನ್ನು ಎರಡು ರೀತಿಯಲ್ಲಿ ಆರು ತಿಂಗಳಿಗೊಮ್ಮೆ ಕಾರ್ಮಿಕರ ಮುಂದೆ ತಮ್ಮ ಅಡಿಟನ್ನು ಹೇಳಬೇಕು, ಅಂದರೆ ಎಷ್ಟು ಖರ್ಚಾಗಿದೆ ಏನು ಅಂತ ಈ ಕೆಲಸದಲ್ಲಿ. ಮತ್ತು ಈ ಕೃಷಿ ವರ್ಗದಲ್ಲಿ ಕೆಲಸ ಮಾಡುವಂಥ ಸಂದರ್ಭದಲ್ಲಿ ಅರವತ್ತು ದಿನಗಳ ಕಾಲ ಯಾವುದೇ ರೀತಿ ಕೆಲಸವನ್ನು ಕೊಡುವುದಿಲ್ಲ. ಅಂದರೆ ಕೃಷಿ ಕಾರ್ಯದಲ್ಲಿ ಕಾರ್ಮಿಕರ ಸಂಖ್ಯೆ ಕಡಿಮೆ ಆಗುತ್ತದೆ ಎಂಬ ಸಂದರ್ಭದಲ್ಲಿ ಇವತ್ತು ಕೃಷಿ ಕಾರ್ಮಿಕರಿಗೆ ಅನುಕೂಲವಾಗುವ ರೀತಿಯಲ್ಲಿ ವರ್ಷದಲ್ಲಿ ಬಿತ್ತನೆ ಮತ್ತು ಕಟಾವು ಸಂದರ್ಭದಲ್ಲಿ ಅರವತ್ತು ದಿನಗಳ ಕಾಲ ಯಾವುದೇ ರೀತಿಯನ್ನು ಕೆಲಸ ಕೊಡುವುದಿಲ್ಲ ಎಂಬುದು ಈ ವಿ ಬಿ ಜಿ ರಾಮ್ಜಿ ಎಂಬ ಹೊಸ ಯೋಜನೆಯ ಮುಖ್ಯ ಕಾರ್ಯವಾಗಿದೆ.